ಈಗ ಎಲ್ಲಿ ನೋಡಿದರೂ ಅಡಿಕೆ ಅಡಿಕೆ ಸಿಪ್ಪೆದೇ ರಾಶಿ. ರಸ್ತೆಯ ಇಕ್ಕೆಲಗಳಲ್ಲಿ ರಾಶಿ ರಾಶಿಗೆ ಬೆಂಕಿ ಹಾಕಿರ್ತಾರೆ. ಹಿಂದೆ ಮಲೆನಾಡು ಭಾಗದಲ್ಲಿ ಮಾತ್ರ ಕಾಣ್ತಿದ್ದಂಥ ಅಡಿಕೆ ಈಗ ಎಲ್ಲ ಸೀಮೆಯಲ್ಲೂ ಕೂಡ ಆವರಿಸಿಕೊಂಡಿದೆ. ಫಸಲು ಗುತ್ತಿಗೆ ಚೇಣಿದಾರರು ಅಡಿಕೆಯನ್ನು ತೆಗೆದುಕೊಂಡು ಹೋಗಿ ರಾಶಿ ರಾಶಿ ಸಿಪ್ಪೆಯನ್ನು ರಸ್ತೆಯ ಮೇಲೆ ಹಾಕ್ತಾರೆ, ಸುಡ್ತಾರೆ. ಪರಿಸರಕ್ಕೆ ಸಂಬಂಧಿಸಿರುವ ಅನೇಕ ಕಾನೂನುಗಳು ಇದಕ್ಕೆ ಅಪ್ಲೈ ಆದರೂ ಕೂಡ ಅವರೇನು ಕೇರೆ ಮಾಡಲ್ಲ. ಹೀಗಾಗಿ ಹಳ್ಳಿಗಳಲ್ಲಿ ಸಾಕಷ್ಟು ನೈರ್ಮಲ್ಯ ಹಾಳಾಗ್ತಾ ಇದೆ. ಹಿಂದಿನಂತೆ ಸಾಂಪ್ರದಾಯಿಕವಾಗಿ ಅಡಿಕೆಯನ್ನು ಸುಲಿಸ್ತಿದ್ರೆ ಅವರವರ ಅಡಿಕೆಯ ಸಿಪ್ಪೆಯನ್ನು ಅವರ ಜಮೀನಿನಲ್ಲೇ ಹಾಕ್ಕೊಳ್ತಿದ್ರು. ಆದರೆ ಈಗ ಹಾಗೆ ಆಗ್ತಾ ಇಲ್ಲ. ಸಬ್ಸಿಡಿ ಮಷಿನ್ಗಳು ಕೂಡ ಬಂದಿದ್ದಾವೆ. ಅವರೆಲ್ಲ ಇದೇ ತರಹ ಮಾಡೋದು. ಇದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಒಂದು ಸುಂದರವಾದಂಥ ಹಳ್ಳಿ. ನಾನಿಲ್ಲಿ ಬೈಕಲ್ಲಿ ಬರಬೇಕಾದ್ರೆ ನೋಡಿ ಅಚ್ಚರಿ ಅನ್ನಿಸ್ತು.
ಐತಿಹಾಸಿಕವಾದ ಹಳ್ಳಿ. ಈ ಹಳ್ಳಿಯಲ್ಲಿ ಒಂದು ಹಳ್ಳಿಯಲ್ಲಿ ಸುಮಾರು ಒಂದು ಇನ್ನೂರು ಮುನ್ನೂರು ಮೀಟ್ರ್ ದೂರಕ್ಕೆ ಎರಡೂ ರಸ್ತೆಯ ಎರಡೂ ಬದಿಯಲ್ಲಿ ಅಡಕೆ ಸಿಪ್ಪೆಯನ್ನು ಸುಡ್ತಾ ಇದ್ದಾರೆ. ಅಂದರೆ ಒಂದು ಹಳ್ಳಿಯಲ್ಲಿ ಅಡಿಕೆ ಎಷ್ಟು ವ್ಯಾಪಕವಾಗಿ ಹರಡಿರುತ್ತೆ, ಜೊತೆಗೆ ಅದರ ತ್ಯಾಜ್ಯ ಎಷ್ಟು ಬರುತ್ತೆ ಅಂತ. ಇದನ್ನು ಗೊಬ್ಬರಕ್ಕೆ ಮಾಡ್ಬೋದು, ಅದನ್ನು ಸಿಸ್ಟಮೆಟಿಕ್ಕಾಗಿ ಮಾಡಿ ಅದನ್ನು ಹಾಕ್ಬೋದು. ತುಂಬ ಜನ ಅಲ್ಲೇ ಅಡಿಕೆಯನ್ನು ಅವರ ತೋಟದಲ್ಲೇ ಹಾಕ್ತಾರೆ. ಆದರೆ ಇಲ್ಲಿ ನೋಡಿ ಎಷ್ಟು ದೊಡ್ಡದು ಅಂದರೆ ಯಾರೋ ಅಡಿಕೆ ಸುಲಿಯೋ ಮಷಿನ್ ಮಾಡ್ಕೊಂಡಿರಬೇಕು. ಸುತ್ತಮುತ್ತಲಿದ್ದೆಲ್ಲದನ್ನು ಕೂಡ ಅಡಿಕೆಯನ್ನು ಅವರು ಸುಲಿಸ್ತಾರೆ ಅನಿಸುತ್ತೆ. ಆವಾಗ ಈ ಥರ ಸಮಸ್ಯೆ ಆಗುತ್ತೆ. ಅವರು ಅವರು ಇದನ್ನು ತಂದು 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 ಇಲ್ಲಿ ಹಾಕ್ತಾರೆ. ಇದು ಅಡಿಕೆ ಸುಲಿಯುವ ಯಂತ್ರದ ಸಮಸ್ಯೆಗಳು. ಕಮರ್ಷಿಯಲಾಗಿ ಯಾರು ಮಾಡ್ತಾರಲ್ವ ಅವ್ರದ್ದು ಸಮಸ್ಯೆ, ಅವರು ಮಾಡಿರುವಂಥ ಎಡವಟ್ಟುಗಳು. ಎಲ್ಲ ಕಡೆ ತೋರಿಸ್ತೀನಿ ನಾನು ಆ ಕಡೆ ಹೋಗಿ. ಮತ್ತು ಇಲ್ಲಿ ಸ್ಕೂಲ್ ಬೇರೆ ಇದೆ, ಎದುರುಗಡೆ ಸ್ಕೂಲ್ ನೋಡ್ಬೋದು. ಎಷ್ಟು ಎರಡೂ ಬದಿ.
ಅಲ್ಲಿ ಶಾಲೆ ಇದೆ, ನಮಗೆ ಅಲ್ಲಿ ಕಾಣ್ಬೋದು ಅಷ್ಟು ನೋಡಿ. ಶಾಲೆ ಮಕ್ಕಳು ಆಟ ಆಡ್ತಾ ಇದ್ದಾರೆ ಅಲ್ಲಿ ಶಾಲೆ ಇದು. ಇಲ್ಲಿ ಪರಿಸರದ ಪಾಠ.
ಈ ತರಹ ಸುಡುವುದು ಪರಿಸರ ನೈರ್ಮಲ್ಯ ಹಾಳುಗೆಡವುವುದು ಕೂಡ ಅಪರಾಧ. ಸಂಬಂಧಪಟ್ಟ ಗ್ರಾಮ ಮಟ್ಟದಲ್ಲಿ ಅಥವಾ ಪಟ್ಟಣ ಯಾವುದೇ ಮಟ್ಟದಲ್ಲಿರುವಂತಹ ಸ್ಥಳೀಯ ಅಧಿಕಾರಿಗಳು ಇದರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು. ಇಲ್ಲವಾದರೆ ನೀವು ಪರಿಸರ ಇಲಾಖೆಗೆ ಪತ್ರವನ್ನು ಬರೀಬೋದು, ದೂರನ್ನು ಕೂಡ ನೀಡಬಹುದು.
ಇದು ಹಳ್ಳಿಯಲ್ಲಿ ಆಗಿರುವಂಥ ದುರಂತ ನೋಡಿ, ಮತ್ತೆಲ್ಲೂ ಅಲ್ಲ. ಬೇರೆ ಕಡೆ ಅಂದರೆ ನೀವು ಇಷ್ಟು ಚಿಕ್ಕ ಚಿಕ್ಕ ಹಳ್ಳಿಯಲ್ಲಿ ಹೊಗೆ ಹಾರ್ತಿದೆ.